ಸೂಳೇಬಾವಿ ರೈಲ್ವೆ ಮೇಲ್ಸೇತುವೆ ಕೆಳಗೆ ಇರುವ ರಸ್ತೆ ಮತ್ತು ಹೊಲಗಳಿಗೆ ಹೋಗುವ ರಸ್ತೆಗಳನ್ನು ಬೇಗನೆ ದುರಸ್ತಿ ಹಾಗೂ ನಿರ್ಮಾಣ ಮಾಡಬೇಕೆಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಬೆಳಗಾವಿ ನಗರ ಘಟಕದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಸುಳೇಬಾವಿ ಗ್ರಾಮದಲ್ಲಿ ಮಹಾಲಕ್ಷ್ಮಿ ಜಾತ್ರೆ ಇರುವುದರಿಂದ ಹೊರ ರಾಜ್ಯದಿಂದಲೂ ಭಕ್ತರು ಬರುತ್ತಾರೆ. ಲಕ್ಷಾಂತರ ಭಕ್ತರು ಸೇರಿರುವುದರಿಂದ ರಸ್ತೆಯ ಅಗತ್ಯವಿದೆ. ಈಗ ಹೆದ್ದಾರಿ ತಡೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ರೈಲ್ವೆ ಹಳಿಯಲ್ಲಿ ತಡೆ ಕೊಡಲು ಸಹ ನಾವು ಸಿದ್ಧರಿದ್ದೇವೆ. ಉಗ್ರ ಹೋರಾಟಗಳು ನಡೆಯುವ ಮೊದಲೇ ರಸ್ತೆ ಮಾಡಿಕೊಡಬೇಕೆಂದು ಅವರು ಆಗ್ರಹಿಸಿದರು. ಪ್ರತಿಭಟನಾ ನಿರತ ಸುಳೇಬಾವಿ ಗ್ರಾಮದ ಮುಖಂಡರಾದಂತಹ ಸಿದ್ದಬಸವ ಮಂತೂರು ಮಠ ಅವರು ಪ್ರತಿಕ್ರಿಯಿಸಿ, ಸುಳೇಬಾವಿ, ಕನಗಾಂವ್ ಮತ್ತು ಚಂದೂರು ಮೂರು ಗ್ರಾಮಗಳ ಮಧ್ಯೆ ಸೇತುವೆ ಇದ್ದು ನಾವು ಹೊಲಗಳಿಗೆ ಹೋಗಲು ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದೇವೆ. ರಾತ್ರಿ ಸಮಯದಲ್ಲಂತೂ ಹೋಗುವುದು ಇನ್ನೂ ಕಠಿಣವಾಗಿದೆ. ಸಂಸದರು, ಶಾಸಕರು, ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸಿದರೂ ಕೇವಲ ಭರವಸೆ ನೀಡಿದ್ದಾರೆ ಹೊರತು ಕೆಲಸವಾಗಿಲ್ಲ. ಯಾವುದೇ ಪರಿಹಾರ ಪಡೆಯದೆ ನಮ್ಮ ಜಮೀನುಗಳನ್ನು ಸೇತುವೆಗಾಗಿ ಕೊಟ್ಟಿದ್ದೇವೆ. ಈಗ ನಮ್ಮ ಸಮಸ್ಯೆಯನ್ನ ಬಗೆಹರಿಸದಿದ್ದರೆ ಹೇಗೆ ಎಂದು ಪ್ರಶ್ನಿಸಿದ ಅವರು, ಸುಳೇಬಾವಿ ಗ್ರಾಮದಲ್ಲಿ ಮಹಾಲಕ್ಷ್ಮಿ ಜಾತ್ರೆಯೂ ಇರುವುದರಿಂದ ಸಾವಿರಾರು ಜನರು ಗ್ರಾಮಕ್ಕೆ ಬರುತ್ತಾರೆ. ಆದ್ದರಿಂದ ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲದಿದ್ದರೆ ನಿರಂತರವಾಗಿ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಯುವ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
10-10 ಮಿನಿಟ್ ನಾನು ತಗೊಂಡು ಹೋಗಿದ್ದೇನೆ. ಮುಂದ್ಗಡೆ ಬಂದ್ರೆ ಹಾದಿಲ್ಲ, ಎರಡು ಗಾಡಿ ಹೋಗಂಗಿಲ್ಲ. ಈಗ ಮಾಡಿದ್ದವರಿಗೆ ಅದು ಬರೀ ಈಗ ಒಂದು ಬೂಟ್ ಡಿಫ್ರೆನ್ಸ್ ಮಾಡಿದಾರ. ಈ ಮಾಡಿದ ಒಂದೇ ವರ್ಷದಲ್ಲಿ ಕೆಳಗ ಮ್ಯಾಗ ಮಾಡಿದಾರ. ಆ ಮಂದಿ ಬೀಳೋ ಸಲುವಾಗಿ ನಮ್ಮ ಗ್ರಾಮಸ್ಥರು ಮಾಡಿದಾರ. ದಯವಿಟ್ಟು ನಮಗೆ ಸಂಬಂಧಪಟ್ಟಂತ ಇಲಾಖೆಯವರು ಹೆಚ್ಚಿನ ಪ್ರಮಾಣದಲ್ಲಿ, ನಾನು ಹೇಳೋ ಅವಶ್ಯಕತೆ ಇಲ್ಲ.